ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ.
ಹೇಳಿರಿ.
ಸರ್, ನಮಗೊಂದು Tata Indica ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ, ಹೌದು ಸರ್, Tata Indica ಸೇಲಿಗೆ ಕಳಿಸಿದ್ದೀವಿ. 2013 ಮಾಡಲದು.
2013 ಮಾಡಲ್ ಐತ್ರಿ?
ಹಾಂ, 13 ಮಾಡಲ್ ಐತೆ ಸರ್.
ಓಕೆ, ತಾವು ಓನರ್ ಎಷ್ಟಿಗೆ ಸರ್ ಗಾಡಿಗೆ?
ಥರ್ಡ್ ಓನರ್ ಆಗೈತೆ.
ಗಾಡಿ ನಿಮ್ಮದು ಯಾರು ತೊಗೊಂತಾರ ಅವರು ನಾಲ್ಕನೇ ಓನರ್ ಆಗ್ತಾರೆ?
ನಾಲ್ಕನೇ ಓನರ್ ಆಗ್ತಾರೆ.
ರನ್ನಿಂಗಲ್ಲಿ ಎಷ್ಟು ಓಡಿಸಿರಿ ಸರ್ ಇಲ್ಲಿ ತನಕ ಕಿಲೋಮೀಟ್ರು?
ಸರ್, ಅದು ರನ್ನಿಂಗೇ ಓಡಿಸಿ ಇಂಜಿನ್ ಮಾಡಿಸಿದ್ದೈತೆ ಸರ್ ಅದು.
ಹೌದ್ರಾ?
ಹಾಂ.
ಓಕೆ, ಇಂಜನ್ ಕೆಲಸ ಆಗೈತ್ರಾ ಈಗ?
ಹಾಂ, ಇಂಜಿನ್ ಕೆಲಸ ಆಗೈತೆ ರೀ ಅದು.
ಸಿವಿಲ್ ಇಂಜಿನ್ ಸಿಗಲ್ಲ ಗಾಡಿ ತೊಗೊಳೋರಿಗೆ.
ಹಾಂ, ಸೀಲ್ಡ್ ಇಂಜನ್ ಇಲ್ಲ ಸರ್, ಇದ್ದಿದ್ದು ಹೇಳ್ಬೇಕು. ಆಮೇಲೆ ಸುಮ್ಮನೆ ಸೀಲ್ಡ್ ಇಂಜಿನ್ ಅಂತೇಳಿ ಕೊಡಬಾರ್ದು.
ಇಲ್ಲ ಇಲ್ಲ, ಇದ್ದಿದ್ದು ಹೇಳಿ.
ಇಂಜಿನ್ ಮಾಡಿಸೈತೆ, ಒಂದು ಒಂದು ವರ್ಷ ಆಗೈತೆ ಇಂಜಿನ್ ಮಾಡಿಸಿ ಅದು.
ಹ್ಞೂ, ಈಗಂತೂ ಕಂಡೀಷನ್ ಐತಲ್ಲ ರೀ?
ಹಾಂ, ಗಾಡಿ ಚೆನ್ನಾಗೈತೆ ಸರ್, ಟೈರ್ಸು, AC ಇದೆ.
ಹ್ಞೂ ಹ್ಞೂ
ಗಾಡಿ ಎಲ್ಲ ಚೆನ್ನಾಗಿದೆ.
ಓಕೆ, ತಮ್ಮದು ಏನು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು?
ಇಲ್ಲ ಇಲ್ಲ ಇಲ್ಲ, ಒರಿಜಿನಲ್ ಪೇಂಟೇ ಇದೆ ಗಾಡಿ. ಎಲ್ಲೆಲ್ಲಿ ರಸ್ಟ್ ಕೂಡ ಹಿಡಿದಿಲ್ಲ, ಚೆನ್ನಾಗಿ, ಭಾಳ ಚೆನ್ನಾಗಿದೆ ಗಾಡಿ.
ಹೌದಲ್ಲ?
ಹ್ಞೂ.
ಓಕೆ ಸರ್, ಏನು ಕೊಡ್ತೈತೆ ರೀ ಮೈಲೇಜ್ ಎಲ್ಲ?
ಮೈಲೇಜು 20 ಬರುತ್ತೆ ರೀ ಅದು.
ಡೀಸೆಲ್ ರೇಟು 20ರ ತನಕ ಕೊಡ್ತೈತೆ?
ಹಾಂ, ಡೀಸೆಲ್ 20 ಬರುತ್ತೆ.
ಓಕೆ, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಸರ್?
ಇಂಟೀರಿಯರ್ ಚೆನ್ನಾಗೈತಲ್ಲ ಸರ್.
ಏನೇನು?
ಅದು ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ, ಸೆಂಟ್ರಲ್ ಲಾಕ್ ಕೂಡ ಇದೆ ಗಾಡಿಗೆ.
ಎಲ್ಲ ಚಲ್ತಿನೇ ಐತ್ರಿ ಈಗ?
ಹ್ಞೂ.
ಓಕೆ ರೀ, ಮ್ಯೂಸಿಕ್ ಸಿಸ್ಟಮ್ ಐತ್ರೇನು ರೀ?
ಏನು ಸರ್? ಹಾಂ, ಐತೆ ಸರ್, ಎಲ್ಲ ರೆಡಿ ಇದೆ. ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ತಾವು ಗಾಡಿ?
2028ರವರೆಗೆ ಐತೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ ಸರ್.
ಇನ್ಸೂರೆನ್ಸ್ ಎಷ್ಟು ತಿಂಗಳು ಸಿಗ್ತೈತೆ ರೀ?
ಇನ್ನು 10 ತಿಂಗಳಿದೆ ಸರ್.
ಓಕೆ, ನಿಮ್ಮ ಕಾರ್ ಗಾಡಿ ತೊಗೊಂಡವ್ರಿಗೆ ಕಸ್ಟಮರು ಏನೂ ಒಂದು ರೂಪಾಯಿದಷ್ಟು ಅವ್ರು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ. ಆರಾಮಾಗಿ ಚಿಕ್ಕ ಫ್ಯಾಮಿಲಿ ಕಾರ್ ಹುಡ್ಕಾಡಕತ್ತಿದ್ರಂದ್ರೆ ಈ ನಿಮ್ಮ ಕಾರ್ ಗಾಡಿ ತೊಗೊಂಡ್ರೆ ಆರಾಮಾಗಿ ಓಡಿಸ್ಕೋಬೋದು, ಅಷ್ಟಂತೂ ಕಂಡೀಷನ್ ಐತ್ರಿ.
ಇವಾಗ ಓಡಿಸ್ಬೋದು ಸರ್. ಚೆನ್ನಾಗೈತೆ ಸರ್ ಗಾಡಿ.
ಓಕೆ, ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನೋ ಅವಶ್ಯಕತೆ ಇಲ್ಲವೇ ಇಲ್ಲ, ಹೌದಲ್ಲ?
ಇಲ್ಲ ಇಲ್ಲ ಇಲ್ಲ.
ಓಕೆ ಸರ್, ಲೈಟಿಂಗ್ ಆಗಿರ್ಬೋದು, ಸೆಲ್ಫ್ ಕಂಡೀಷನ್ ಆಗಿರ್ಬೋದು, ಎಲ್ಲ ಕರೆಕ್ಟ್ ಫುಲ್ ಐತ್ರಿ ಗಾಡಿ ಮಾತ್ರ?
ಎಲ್ಲ ಚೆನ್ನಾಗೈತೆ ಸರ್ ಗಾಡಿ, ಕಂಡೀಷನ್ ಇದೆ ಗಾಡಿ, ರನ್ನಿಂಗ್ ಗಾಡಿ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಇವಾಗ ಹೇಳಿದ್ರಲ್ಲ ತಾವು ಆಗಲೇ ಹೇಳ್ದಂಗೆ FC ಅಂತೂ 28 ತನಕ ಅದಂದ್ರೆ ಇನ್ಸೂರೆನ್ಸ್ ಕೂಡ ಚಲ್ತಿನೇ ಸಿಗ್ತದೆ ಅಂತ ಹೇಳಿದ್ರೆ ಅವ್ರಿಗೆ. ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಸು?
75,000 ಮಾಡ್ತೀವಿ ನೋಡಿರಿ ಸರ್.
75,000 ತಾವು ಕೋಟಿಂಗ್ ಮಾಡ್ತಾ ಇದ್ದೀರಾ?
ಹೌದು.
ಮಾಡಲ್ 2013 ಐತ್ರಿ, ಓನರ್ ಎಷ್ಟು ಅಂದ್ರಿ, ಮೂರಾ?
ಮೂರು, ಮೂರು ಓನರ್.
ಓಕೆ, ನಿಮ್ಮ ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ನಾಲ್ಕನೇ ಓನರ್ ಆಗ್ತಾರೆ.
ಕೋಟಿಂಗ್ ಮಾಡ್ತಿರೋದು 75,000. ನಮ್ಮ ಕಡೆಯಿಂದ ಬಂದವರಿಗೆ ಇದ್ರಾಗ ಏನು ಮಾಡಿಕೊಡ್ತೀರಾ ಸರ್ 75,000ರಲ್ಲಿ ನೆಗೆಶ್ಬಲು?
ಒಂದು 5,000 ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
70,000ಕ್ಕೆಲ್ಲ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹಾಂ, ರೆಡಿ ಇದೆ ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಹೊಸಪೇಟೆ ಸರ್.
ಹೊಸಪೇಟೆ ಟೌನಾ?
ಹಾಂ, ಟೌನ್ ಟೌನ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಅದೇ ಹಾಕಿರಲ್ಲ?
ಹ್ಞೂ, ಹಾಕ್ರಿ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಸರಿ, ಆಯ್ತು.